ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು.
ಪ್ರಸ್ತುತಿ ಪಬ್ಲಿಷರ್ಸ್ ಅಂಡ್ ಸರ್ವಿಸ್ ಸಂಸ್ಥೆ ಕಾರ್ಕಳ ಇದರ ಕರಾವಳಿ ನಾಡಿಯು ದಸರಾ ಪ್ರಯುಕ್ತ ಆಯೋಜಿಸಿದ್ದ ಪುಟ್ಟ ಶಾರದೆ ವೇಷ ಸ್ಪರ್ಧೆ 2025ರ ವಿಜೇತರಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮ ಕಾರ್ಕಳ ಬಂಡಿಮಠ ಕರಾವಳಿ ನಾಡಿ ಕಚೇರಿಯಲ್ಲಿ ಶುಕ್ರವಾರ ನಡೆಯಿತು. ಕರ್ನಾಟಕ ರಾಜ್ಯ Federation of Karnataka Quarry Stone Crusher Owners ಅಸೋಸಿಯೇಷನ್ನ ರಾಜ್ಯಾಧ್ಯಕ್ಷ ಡಾ ರವೀಂದ್ರ ಶೆಟ್ಟಿ ಬಜಗೋಳಿ ಬಹುಮಾನ ವಿತರಿಸಿ ಮಾತನಾಡಿ, ಪುಟ್ಟ ಶಾರದೆ ಸ್ಪರ್ಧೆಯು ಅತ್ಯುತ್ತಮವಾದ ಪ್ರಯತ್ನ. ಇದು ಮಕ್ಕಳಿಗೆ ಕೇವಲ ಪ್ರೋತ್ಸಾಹ ನೀಡುವುದಲ್ಲದೆ ನಮ್ಮ ಸಂಸ್ಕೃತಿ ಸಂಪ್ರದಾಯದ ಬಗ್ಗೆ ಅರಿವು ಮೂಡಿಸುವಂತಹ ವೇದಿಕೆ. ಕರಾವಳಿ ನಾಡಿಯು ಮುಂದಿನ ದಿನಗಳಲ್ಲಿಯೂ ಇಂತಹ ಹಲವಾರು ಕಾರ್ಯಕ್ರಮಗಳಿಗೆ ಹೆಜ್ಜೆ ಇಡಲಿ. ಸುದ್ದಿಗಳಲ್ಲಿ ಸತ್ಯತೆ ಮತ್ತು ಸ್ಪಷ್ಟತೆ ಅತ್ಯಂತ ಮುಖ್ಯ. ವಿಭಿನ್ನ ಕಾರ್ಯಕ್ರಮಗಳ ಮೂಲಕ ಕರಾವಳಿ ನಾಡಿ ಮುಂದುವರಿಯಲಿ ಎಂದು ಪ್ರಶಂಸಿಸಿದರು. ಮುಖ್ಯ ಅತಿಥಿಗಳಾಗಿದ್ದ ಜ್ಞಾನಸುಧಾ ಸಮೂಹ ಶಿಕ್ಷಣ ಸಂಸ್ಥೆಗಳ ಪಿಆರ್ಒ ಜ್ಯೋತಿ ಪದ್ಮನಾಭ ಭಂಡಿ ಮಾತನಾಡಿ, ಮಕ್ಕಳ ಪ್ರತಿಭೆಯನ್ನ ಗುರುತಿಸಲು ಹಮ್ಮಿಕೊಂಡ ಈ ಪುಟ್ಟ ಶಾರದೆ ಸ್ಪರ್ಧೆ ಒಳ್ಳೆಯ ಪ್ರಯತ್ನ. ನಮ್ಮ ಸಂಸ್ಕೃತಿಯನ್ನ ಬಿಂಬಿಸುವ ಈ ವೇಷ ಸ್ಪರ್ಧೆ ಕಲೆಗೂ ದೈವಾನುಗ್ರಹಕ್ಕೂ ವೇದಿಕೆ. ಮುಂದೆಯೂ ಇಂತಹ ಒಳ್ಳೆಯ ಕಾರ್ಯಕ್ರಮಗಳು ನಡೆಯಲಿ. ಸತ್ಯವಾದ ನಿಖರವಾದ ಸುದ್ದಿಗಳಿಗೆ ಆದ್ಯತೆ ನೀಡಿ ಕರಾವಳಿ ನಾಡಿ ಮುಂದುವರಿಯಲಿ ಎಂದು ಹೇಳಿದರು. ಕರಾವಳಿ ನಾಡಿ ಚಾನೆಲ್ ಪ್ರಧಾನ ಸಂಪಾದಕ ಬಾಲಕೃಷ್ಣ ಭೀಮಗುಳಿ ಮಾತನಾಡಿ, ಕರಾವಳಿ ನಾಡಿ ಪಾಸಿಟಿವ್ ಸುದ್ದಿಗಳಿಗೆ ಹೆಚ್ಚು ಒತ್ತು ನೀಡ್ತಾ ಇದೆ. ನನ್ನೂರು ನನ್ನ ಜಗತ್ತು ಸರಣಿ ಮೂಲಕ ಪ್ರತಿ ಊರಿನ ಕಥೆ ಹೇಳುವ ಬಹುದೊಡ್ಡ ವಿಶೇಷ ಸರಣಿ ಸೇರಿದಂತೆ ಹಳ್ಳಿಗಳ ಕಡೆ ಮುಖ ಮಾಡುವ ಹಲವು ಕಾರ್ಯಕ್ರಮ ಹಾಕಿಕೊಂಡಿದೆ. ಕರಾವಳಿ ನಾಡಿಯ ಪುಟ್ಟ ಶಾರದೆ ವೇಷ ಸ್ಪರ್ಧೆಗೆ ಮಂಗಳೂರು, ಉಡುಪಿ ಭಾಗದಿಂದ ಉತ್ತಮ ಸ್ಪಂದನೆ ದೊರಕಿದ್ದು ಖುಷಿ ನೀಡಿದೆ. ಕರಾವಳಿ ನಾಡಿ ಕರಾವಳಿಗೆ ವ್ಯಾಪಿಸಿದೆ. ಇನ್ನು ಹಲವು ವಿಶೇಷ ಕಾರ್ಯಕ್ರಮಗಳನ್ನು ಕರಾವಳಿ ಜನರಿಗಾಗಿ ಹಮ್ಮಿಕೊಳ್ಳುವ ನಿರೀಕ್ಷೆ ಇರಿಸಿದ್ದೇವೆ ಎಂದು ಹೇಳಿದರು. ಪ್ರಥಮ ಬಹುಮಾನವನ್ನ ಉಡುಪಿಯ ಗಣೇಶ ಆಚಾರ್ಯ, ನಿವೇದಿತಾ ಆಚಾರ್ಯ ದಂಪತಿಗಳ ಪುತ್ರಿ ಆರ್ವಿಕಾ ಪಡೆದುಕೊಂಡರು.
ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು.
ದ್ವಿತೀಯ ಬಹುಮಾನವನ್ನ ಮಂಗಳೂರು ಮುಡಿಪುವಿನ ಅಶ್ವಿನಿರವರ ಪುತ್ರಿ ಸಾನವಿ ಜಿ ಪಡೆದುಕೊಂಡರು.
ಬೆಳಕಾಗಿಸು ನಾಳೆ.
ತೃತೀಯ ಬಹುಮಾನವನ್ನ ಪ್ರಣೇಶ್ ವಿಠಲ್ ಶೆಟ್ಟಿ, ಶ್ರೀಶಾ ಪ್ರಣೇಶ್ ಶೆಟ್ಟಿ ಬೆಳ್ಮನ್ ದಂಪತಿಗಳ ಪುತ್ರಿ ಶೆಟ್ಟಿ ದೀತ್ಯ ಪಡೆದುಕೊಂಡರು.
ನಡೆಸು, ಕೈ ಹಿಡಿದು.
ಸಮಾಧಾನಕರ ಬಹುಮಾನವನ್ನ ಮಂಗಳೂರಿನ ಗಿರೀಶ್ ಸ್ಮಿತಾ ದಂಪತಿಗಳ ಪುತ್ರಿ ಭಾನ್ವಿ ಜಿ ಹಾಗೂ ಕಾಪುವಿನ ವರ್ಣ್ವಿ ಉಷಾ ದಂಪತಿಗಳ ಪುತ್ರಿ ಹಂಸಿಕಾ ಪಡೆದುಕೊಂಡರು. ಬಹುಮಾನ ವಿತರಣೆ ವೇಳೆ ವಿಶೇಷವಾಗಿ ಎಲ್ಲಾ ವಿಜೇತ ಪುಟಾಣಿಗಳ ಪೋಷಕರು ಉಪಸ್ಥಿತರಿದ್ದುದು ವಿಶೇಷವಾಗಿತ್ತು. ಆಂಕರ್ ಪ್ರಗತಿ ಪುತ್ರನ್ ಕಾರ್ಯಕ್ರಮ ನಿರ್ವಹಿಸಿದ್ರು. ಕಚೇರಿಯ ಸಚಿನ್, ಸಂಪತ್, ಅಶ್ವಿನಿ ನಂದಳಿಕೆ ಮತ್ತಿತರರು ಉಪಸ್ಥಿತರಿದ್ದರು.
ಕರಾವಳಿ ನಾಡಿ ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.